ಅನಾಥ ಮಗುವಾದೆ ನಾನು.
ಇದು ಹಳ್ಳಿಕಾರೆಲ್ಲ ರೈತರ ಪರವಾಗಿ ನಿಂತ್ಕೊಂತಾರಲ್ಲ, ಅದು ನಮಗೆ.
ಅಪ್ಪನೂ ಅಮ್ಮನೂ ಇಲ್ಲ.
ಅಂದ್ರಿ ಹೆಂಗೆ ಗೊತ್ತಾಯಿತು? ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹೆಂಗೆ ಕೊಟ್ಟರು?
ಕಾಂಟ್ಯಾಕ್ಟ್ Google Search ಮಾಡಿದೆ, ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಮೆಜೆಸ್ಟಿಕ್ಕಿಗೆ ಬಂದು, ಮೆಜೆಸ್ಟಿಕ್ ಹತ್ರ ನೈಟ್ ಮೆಜೆಸ್ಟಿಕ್ಕಿಗೆ ಬಂದಿದ್ದೆ.
ಹ್ಞೂ ಹ್ಞೂ
ನೈಟ್ ಮೆಜೆಸ್ಟಿಕ್ಕಿಗೆ ಬಂದು ಆಟೋದವ್ರು ಕೇಳಿದೆ, ಅವ್ರು 1200 ರೂಪಾಯಿ ಹೇಳಿದರು ಇಲ್ಲಿ ಕರ್ಕೊಬರೋಕ್ಕೆ.
ಹ್ಞೂ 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 ಹ್ಞೂ
ಬಿಡೋ ಬೆಳಗ್ಗೆ ಹೋಗೋಣ ಅಂತೇಳಿ ಬಸ್ಗೆ ನೈಟ್ ಮೆಜೆಸ್ಟಿಕಲ್ಲಿ ಆಟಾಗಿ ಬೆಳಗ್ಗೆ ಈಗ ಬಸ್ಸಿಗೆ ಬಂದೆ.
ಹ್ಞೂ ಹ್ಞೂ ಓಕೆ. ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್.
ಹೋಗಬಾರದೆ ಜೀವ ಈಗಲೇ ಬದುಕಲೇನಿದೆ ಇನ್ನು ಮುಂದೆ.
ತುಮಕೂರು ಹತ್ರ ಯಾವ ಊರು?
ಶಿರಾ ತಾಲೂಕು ಆರೋಗ್ಯರೆ ಅಂತ ಹೇಳಿ.
ಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ.
ಬ್ರೋ ಬ್ರೋ ಕೊಡಿ.
ಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ.